Today, the Deva Koragajja, the Deva of the Koragar community, the hero of the Koragar community. Today, these shameless elite people, they try and rob us of our God.
Koragajja ಏನಿದ್ದಾರೆ, ನಮ್ಮ ದೈವ, ಈ ದೇವರನ್ನ ಶ್ರೀಮಂತರು ಅಂತ ಕರೆಸ್ಕೊಂಡವರು ನಮ್ಮಿಂದ ಕೊಳ್ಳೆ ಹೊಡಿಲಿಕ್ಕೆ ನೋಡ್ತಾ ಇದ್ದಾರೆ, ಕದಿಲಿಕ್ಕೆ ನೋಡ್ತಾ ಇದ್ದಾರೆ.
They go and bow before the Koraga God.
ಅವರು ಕೊರಗ ದೇವರು ಎದುರುಗಡೆ ಅಡ್ಡ ಬೀಳ್ತಾರೆ.
They ask for the power of the Koraga God.
ಅವರು ಕೊರಗ ದೇವರ ಆಶೀರ್ವಾದವನ್ನು ಬೇಡ್ತಾರೆ.
They ask for the blessing of the Koraga God.
Koraga ದೇವರಿಂದ ಕೃಪೆಯನ್ನ ಬೇಡ್ತಾರೆ.
It cannot be that you ask for the blessing of our God and you kick us in real life. It cannot be.
ನೀವು ನಮ್ಮ ದೇವರಿಂದ ಆಶೀರ್ವಾದವನ್ನ, ಕೃಪೆಯನ್ನ ಬೇಡ್ತಾ ನಿಜ ಜೀವನದಲ್ಲಿ ನಮ್ಮನ್ನ ಒದಿತಕ್ಕಂಥ ಕೆಲಸವನ್ನು ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ.
You worship our God and you feed us with dirty food.
ನೀವು ನಮ್ಮ ದೇವರನ್ನ ಆರಾಧಿಸ್ತೀರಿ, ನಮ್ಗೆ ಕೊಳೆ ಕೊಳೆ ಇರ್ತಕ್ಕಂಥ ಊಟವನ್ನು ಬಡಿಸ್ತೀರಿ.
You worship our God and you make us run like buffaloes in the mud.
ನೀವು ನಮ್ಮ ದೇವರನ್ನ ಆರಾಧಿಸ್ತೀರಿ, ನಮ್ಮನ್ನ ದನಗಳ ತರ ನಡೆಸ್ಕೊಳ್ತೀರಿ.
You worship our God, but the God's children are dying of hunger.
ನೀವು ನಮ್ಮ ದೇವರನ್ನ ಆರಾಧಿಸ್ತೀರಿ, ಆದ್ರೆ ದೇವರ ಮಕ್ಕಳಾದಂತ ನಮ್ಮನ್ನ ಹಸಿವಿನಿಂದ ಸಾಯುವಂಗ್ ಮಾಡ್ತಾ ಇದ್ದೀರಿ.
You paint the picture of our God on your walls, but we have no walls because we live in thatched huts.
ನೀವು ನಮ್ಮ ದೇವರುಗಳ ಚಿತ್ರವನ್ನ ಗೋಡೆ ಮೇಲೆ ಬರ್ಕೊಂಡಿದ್ದೀರಿ, ಆದ್ರೆ ನಮಗೆ ನಮ್ಮ ದೇವರ ಚಿತ್ರವನ್ನು ಗೋಡೆ ಮೇಲೆ ಬರ್ಕೊಳ್ಳಿಕ್ಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಗೋಡೆಗಳೇ ಇಲ್ಲ, ನಾವು ಗುಡಿಸಲುಗಳಲ್ಲಿ, ನೆರಕೆ ಸೆಟ್ಗಳಲ್ಲಿ ವಾಸ ಮಾಡ್ತಾ ಇದ್ದೀವಿ.
Kodaga is among the most oppressed PVTGs.
ಅಂತಹ ಸಮುದಾಯಗಳಲ್ಲಿ ಕೊರಗ ಸಮುದಾಯ ಅತ್ಯಂತ ದಮನಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ.
In our country, there are 75 such groups of PVTGs.
ನಮ್ಮ ದೇಶದಲ್ಲಿ ಆ ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ 75 ಗುಂಪುಗಳಿದ್ದಾವೆ.
They live in 28,700 habitations across India.
ಅಂತವರು 28,700 ನೆಲಗಳಲ್ಲಿ ಅವರು ವಾಸವಾಗಿದ್ದಾರೆ.
They number only around 10.5 lakh households.
ಕೇವಲ 10.5 ಲಕ್ಷ ಕುಟುಂಬಗಳು ಮಾತ್ರವೇ ಇದ್ದಾವೆ.
Here in Karnataka, There are only two PTGB groups.
ಕರ್ನಾಟಕದಲ್ಲಿ ಅಂತಹ ಕೇವಲ ಎರಡು ಗುಂಪುಗಳಿದ್ದಾವೆ.
One is the Koraga group
ಒಂದು ಅದರಲ್ಲಿ ಕೊರಗ ಗುಂಪು,
and the other is the Jenu Kurubi group.
ಮತ್ತೊಂದು ಜೇನು ಕುರುಬರ ಗುಂಪು.
And together they have around 62,000 population.
ಆ ಎರಡು ಸಮುದಾಯಗಳು ಸೇರಿ 62,000 ಜನಸಂಖ್ಯೆ ಇದ್ದಾರೆ.
Here in Karnataka, the Koragas number only around 16,000.
ಅಂತಹ ಸಮುದಾಯದಲ್ಲಿ ಕರ್ನಾಟಕದ ಕೊರಗರ ಜನಸಂಖ್ಯೆ ಕೇವಲ 16,000 ಮಾತ್ರ.
Only 16,000 of a group which has served the landlords, the feudals for centuries.
ಹೀಗೆ ಕೇವಲ 16,000 ಇರ್ತಕ್ಕಂಥ ಈ ಜನ ಸಮುದಾಯ ಶತಶತಮಾನಗಳ ಕಾಲ ಭೂಮಾಲೀಕರ, ಪಾಳೆಗಾರರ ಸೇವೆ ಮಾಡಿದೆ.
The first issue here is how do we save the population of the Koragas?
ಇಲ್ಲಿರ್ತಕ್ಕಂಥ ಪ್ರಮುಖ ಮತ್ತು ಪ್ರಧಾನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಂತಹ ಕೊರಗ ಸಮುದಾಯವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಹೇಗೆ ಮತ್ತು ಯಾವಾಗ?
Among the Koragas, the infant mortality rate, the birth rate is coming down.
Koraga ಸಮುದಾಯದಲ್ಲಿ ಶಿಶು ಪ್ರಮಾಣ, ಮರಣ ಪ್ರಮಾಣ ಹೆಚ್ಚಾಗಿದೆ, ಮಕ್ಕಳು ಹುಟ್ಟತಕ್ಕಂಥ ಪ್ರಮಾಣ ಕಡಿಮೆ ಆಗಿದೆ.
20 years ago, there were over 20,000 Koragas.
ಕೆಲವೇ ವರ್ಷಗಳ ಹಿಂದೆ 20,000ಕ್ಕಿಂತ ಹೆಚ್ಚಿನ ಕೊರಗರಿದ್ರು.
But now their number is 16,000.
ಆದ್ರೆ ಈಗ ಅವರ ಸಂಖ್ಯೆ ಕೇವಲ 16,000 ಕುಸಿದೋಗಿದೆ.
And Comrade Gurushan told me it may be down to even 12,000.
ವರ್ಷ ಅಂತವ್ರು ಹೇಳ್ತಾ ಇದ್ರು, ಅದು ಇನ್ನೇನೋ 12,000ಕ್ಕೆ ಇಳಿದು ಬಿಡ್ತಕ್ಕಂಥ ಸಾಧ್ಯತೆಗಳಿದ್ದಾವೆ.
Before our eyes, a community, a group is being made extinct, my dear brothers and sisters.
ನಮ್ಮ ಕಣ್ಣೆದುರುಗಡೆನೇ ನಮ್ ಜೊತೆಯೇ ಬದುಕಿದ್ದಂತ ಒಂದು ಸಮುದಾಯ, ಒಂದು ಜನತೆಯ ಗುಂಪು ನಾಶ ಆಗೋಗ್ತಾ ಇದೆ, ಕಣ್ಮರೆ ಆಗೋಗ್ತಾ ಇದೆ.
The policies of the government, the reality of capitalist exploitation, the reality of inequality is killing our brothers and sisters of the Koraga community.
ವಾಸ್ತವ ಏನು ಅಂತ ಹೇಳಿದ್ರೆ, ಈ ಬಂಡವಾಳಶಾಹಿ ಶೋಷಣೆ ಏನಿದೆ, ಈ ಪಾಳೆಗಾರಿ ಶೋಷಣೆ ಏನಿದೆ, ಇದು ನಮ್ಮ ಕಣ್ಣೆದುರುಗಡೆನೆ ನಮ್ಮ ಕೊರಗ ಸಮುದಾಯದ ಸೋದರ ಸಹೋದರಿಯರನ್ನ ಕೊಲೆ ಮಾಡ್ತಾ ಇದೆ, ನಾಶ ಮಾಡ್ತಾ ಇದೆ.
Over the years, the Koraga community Their constitutional rights have been violated by successive governments at the center and in the state.
ಅನೇಕ ವರ್ಷಗಳಲ್ಲಿ ಸಂವಿಧಾನ ಕೊಡಮಾಡಿರ್ತಕ್ಕಂಥ ಕೊರಗರ ಹಕ್ಕುಗಳೇನಿದ್ದಾವೆ, ಆ ಹಕ್ಕುಗಳನ್ನ ಕೇಂದ್ರದಲ್ಲಿ ಆಳಿದಂತ ಸರ್ಕಾರಗಳು, ರಾಜ್ಯದಲ್ಲಿ ಆಳಿದಂತ ಸರ್ಕಾರಗಳು ನಿರಾಕರಿಸ್ತಾ ಬಂದಿದ್ದಾವೆ.
Demand that this government give full compensation to the Koraga community
ನಾವು ಈ ಸರ್ಕಾರ ಕೊರಗ ಸಮುದಾಯಕ್ಕೆ ಪೂರ್ಣ ಪ್ರಮಾಣದ ಪರಿಹಾರೋಪಾಯಗಳನ್ನು ಕೊಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೇವೆ.
against the historic injustice of untouchability.
ಏನು ಐತಿಹಾಸಿಕವಾಗಿ ಅಸ್ಪೃಶ್ಯತೆ ಆಚರಣೆಗೆ ಗುರುಪಡಿಸಿದರೋ ಅಂತಹ ಕೊರಗ ಸಮುದಾಯಕ್ಕೆ ಪರಿಹಾರಗಳನ್ನು ಕೊಡಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ.
PVTG community, which is the Koraga community, and we are here together to fight for their rights.
ಅತ್ಯಂತ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಆದಿವಾಸಿ ಕೊರಗ ಸಮುದಾಯದ ಬೇಡಿಕೆಗಳನ್ನ ಕೇಳಲಿಕ್ಕೆ ನಾವಿಲ್ಲಿ ನೆರೆದಿದ್ದೀವಿ. ಆ ಕಾರಣಕ್ಕಾಗಿ ಈ ದಿನ ಅತ್ಯಂತ ಮಹತ್ವದ ದಿನ ಆಗಿದೆ.
It is important because today we have in Delhi a government run by a party, the BJP, and its mentor and organizer, the RSS, which has one slogan: divide, divide, divide.
ಇವತ್ತು ದೆಹಲಿನಲ್ಲಿ ಒಂದು ಸರ್ಕಾರ ಆಡಳಿತವನ್ನು ಮಾಡ್ತಾ ಇದೆ. ಆ ಸರ್ಕಾರವನ್ನು ನಿಯಂತ್ರಿಸಿ ನಿರ್ದೇಶನ ಮಾಡಿ ಅದಕ್ಕೆಲ್ಲ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ RSS ಅಡಿನಲ್ಲಿ ಆ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆ ಸರ್ಕಾರದ ಒಂದೇ ಘೋಷಣೆ ಅಂತ ಹೇಳಿದ್ರೆ ಎಲ್ರನ್ನೂ ಒಡೀರಿಯದ ವಿಭಾಗಿಸಿ, ಅವರ ಐಕ್ಯತೆಯನ್ನು ವಿಭಾಗಿಸಿ, ಅವರ ಐಕ್ಯತೆಯನ್ನು ವಿಭಾಗಿಸಿ ಅಂತ ಹೇಳ್ತಕ್ಕಂಥದ್ದೇ ಆ ಪಕ್ಷದ ಘೋಷಣೆ ಆಗಿದೆ.
Today among you, along with the Koraga community, there are so many others socially oppressed, class exploited. There are so many here who have come with one slogan: justice for the Koraga community.
ನಾವಿಲ್ಲಿ ಕೊರಗರಿಗೆ ನ್ಯಾಯ ಕೇಳಲಿಕ್ಕೆ ಸೇರಿದ್ದೀವಿ. ಅವ್ರ ಜೊತೆ ಸಾಮಾಜಿಕ ದಮನಕ್ಕೊಳಗಾದವರು, ಆರ್ಥಿಕ ಶೋಷಣೆ ಒಳಗಾಗಿರ್ತಕ್ಕಂಥ ವರ್ಗ ಎಲ್ಲರೂ ಸೇರಿದ್ದೀವಿ. ನಮ್ಮೆಲ್ಲರ ಒಂದೇ ಒಂದು ಘೋಷಣೆ ಏನು ಅಂತ ಹೇಳಿದ್ರೆ ಕೊರಗರಿಗೆ ನ್ಯಾಯ ಕೊಡಬೇಕು, ಕೊರಗರಿಗೆ ನ್ಯಾಯ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದೇ ನಮ್ಮ ಒಂದೇ ಒಂದು ಘೋಷಣೆ ಆಗಿದೆ.
That is the power of Solidarity.
ಈ ರೀತಿ ಐಕ್ಯತೆಯಿಂದ ಕೆಲಸ ಮಾಡ್ತಕ್ಕಂಥದ್ರ ಶಕ್ತಿ ಏನು ಅಂತ ಹೇಳಿ ನಾವು ತೋರಿಸ್ತಾ ಇದ್ದೀವಿ.
They say, divide, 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 and we say, unite, unite, unite.
ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಐಕ್ಯತೆಯನ್ನು ಒಡೀರಿ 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 ಅಂತ ಹೇಳ್ತಾ ಇದ್ದಾರೆ. ನಾವ್ ಹೇಳ್ತಾ ಇದ್ದೀವಿ, ಐಕ್ಯತೆಯನ್ನ ಬೆಸೀರಿ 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 ಅಂತ ನಾವು ಹೇಳ್ತಾ ಇದ್ದೀವಿ.
My dear friends, we are here to fight this injustice.
ಆತ್ಮೀಯ ಸ್ನೇಹಿತರೆ, ಇಂತಹ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ನಾವಿಲ್ಲಿದ್ದೀವಿ.
My dear friends, we are here to fight the politics of this government, the Congress government. We ask the Congress government, you won the elections fighting the BJP, but you have done nothing for the Koraga community to stop the exploitation and discrimination.
ನಾವು ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಇದ್ದೀವಿ. ನಾವು ಈ Congress ಸರ್ಕಾರವನ್ನು ಕೇಳ್ತೀವಿ, ನೀವು BJP ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಮ್ಮ ಓಟ್ಗಳನ್ನು ಪಡೆದು ಅಧಿಕಾರಕ್ಕೆ ಬಂದಿದ್ದೀರಿ, ಆದ್ರೆ ನೀವು ಆ ಕೆಲಸ ಮಾಡ್ತಾ ಇಲ್ಲ, BJP ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ನಮ್ಮನ್ನ ರಕ್ಷಣೆ ಮಾಡ್ತಾ ಇಲ್ಲ.
They are fighting, spending all their energy. Siddaramaiah, Shivakumar, you are fighting amongst yourselves.
ನೀವು ನಿಮ್ಮೆಲ್ಲ ಶಕ್ತಿಯನ್ನ ನಿಮ್ಮ ಆಂತರಿಕ ಜಗಳದಲ್ಲಿ ಕಳೀತಾ ಇದ್ದೀರಿ. ಸಿದ್ದರಾಮಯ್ಯ, DK Shivakumar, ನೀವಿಬ್ರು ಜಗಳ ಆಡ್ಕೊಂಡು ಒಂದು ಅವಕಾಶವನ್ನ ಕಳ್ಕೊಳ್ತಾ ಇದ್ದೀರಿ.
You are wasting your energy in your own kushti.
ನಿಮ್ಮ ಕುಸ್ತಿನಲ್ಲಿ ನಿಮ್ಮ ಶಕ್ತಿಯನ್ನ ಕಳ್ಕೊಳ್ತಾ ಇದ್ದೀರಿ.
But we are doing kushti against exploitation.
ನಾವು ಶೋಷಣೆಯ ವಿರುದ್ಧ ಕುಸ್ತಿ ಆಡ್ತಾ ಇದ್ದೀವಿ.
We are doing kushti against exploitation.
ನಾವು ಶೋಷಣೆ ದಬ್ಬಾಳಿಕೆ ವಿರುದ್ಧ ಕುಸ್ತಿ ಆಡ್ತಾ ಇದ್ದೀವಿ.
Stop your nakli kushti for the kursi.
ನೀವು ಕುರ್ಚಿಗಾಗಿಯ ನಿಮ್ಮ ನಕಲಿ ಹೋರಾಟ ಕುಸ್ತಿಯನ್ನ ನಿಲ್ಲಿಸಿ.
We are here to demand our rights.
ನಾವು ಇಲ್ಲಿ ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಸೇರಿದ್ದೀವಿ.
We are here to demand our human rights.
ನಾವು ಇಲ್ಲಿ ನಮ್ಮ ಮಾನವ ಹಕ್ಕುಗಳನ್ನು ಕೇಳಲಿಕ್ಕೆ ಸೇರಿದ್ದೀವಿ.
And this is a powerful movement for justice.
ಇದು ನ್ಯಾಯಕ್ಕಾಗಿ ನಡೀತಾ ಇರ್ತಕ್ಕಂಥ ಒಂದು ಬಲಿಷ್ಠ ಹೋರಾಟ.
And we will not stop until we get the demands for which we have come here together today.
ನೀವು ಯಾವ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಇಲ್ಲಿ ಸೇರಿದ್ದೀರೋ ಆ ಬೇಡಿಕೆಗಳು ಈಡೇರೋ ತನಕ ನಾವು ವಿರಮಿಸುವುದಿಲ್ಲ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.